ಮಂದರಗಿರಿ ಗುರು ಮಂದಿರ ವಿಶಿಷ್ಟ ಜೈನ ದೇವಾಲಯ, ಬಸದಿ ಬೆಟ್ಟ ಎಂದೇ ಖ್ಯಾತಿಯಾಗಿರುವ ಮಂದರಗಿರಿ ಕರ್ನಾಟಕದ ತುಮಕೂರು ಬಳಿಯಿರುವ ಒಂದು ಪ್ರಶಾಂತ ಜೈನ ಯಾತ್ರಾ ಸ್ಥಳವಾಗಿದೆ. ಬೆಂಗಳೂರಿನಿಂದ ಸುಮಾರು 60-70 ಕಿಲೋಮೀಟರ್ ದೂರ ಪ್ರಯಾಣಿಸಿದರೆ 81 ಅಡಿ ಎತ್ತರದ ನವಿಲುಗರಿ ಆಕಾರದ ಗುರುಮಂದಿರ ಪಿಂಚಿ ದೇವಾಲಯ ಸಿಗುತ್ತದೆ. ಇದರ ಮುಂಭಾಗದಲ್ಲಿಯೇ ಜೈನ ಸನ್ಯಾಸಿಗಳು ಏಕಶಿಲೆಯ ಪ್ರತಿಮೆ ಚಂದ್ರನಾಥ ತೀರ್ಥಂಕರರ 21 ಅಡಿ ಪ್ರತಿಮೆಯುಳ್ಳ ಮೈದಾಲ ಸರೋವರದ ತಪ್ಪಲಿನಲ್ಲಿ ಇರುವಂಥ 12ನೇ ಶತಮಾನದಲ್ಲಿ ನಿರ್ಮಾಣಗೊಂಡಂಥ ವಿಶೇಷ ಜೈನ ದೇವಾಲಯ ಸಂಕೀರ್ಣವಿದೆ. ಶ್ರೀ ದಿಗಂಬರ ಜೈನ ಶ್ರೀ ಪಾರ್ಶ್ವನಾಥ ಸ್ವಾಮಿ ಜಿನಮಂದಿರ ಎಲ್ಲರ ಆಕರ್ಷಣೆಯ ಆಧ್ಯಾತ್ಮಿಕ ಸ್ಥಳವಾಗಿದೆ. ಮಂದರಗಿರಿ ಶಾಂತ ತಾಣವಾಗಿದ್ದು, ಬೆಂಗಳೂರಿನಿಂದ ಹೆಚ್ಚು ದೂರ ಪ್ರಯಾಣಿಸದೆ ಸ್ಥಳೀಯ ಸಂಸ್ಕೃತಿ ಮತ್ತು ಪ್ರಕೃತಿಯನ್ನು ಅನುಭವಿಸಲು ಬಯಸುವವರಿಗೆ ಸೂಕ್ತವಾಗಿದೆ. ಸಮುದಾಯ ಟಿವಿಯ ವಿಶೇಷ ಸುದ್ದಿ ವರದಿ ನಿಮಗಾಗಿ. ಸಂಪೂರ್ಣ ವಿವರ ಪಡೆದುಕೊಂಡು ಒಮ್ಮೆ ಭೇಟಿ ನೀಡಿ ಪ್ರಶಾಂತತೆಯನ್ನು ಅನುಭವಿಸಿ. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ನಮ್ಮ ದೇಶದ ಸಂಸ್ಕೃತಿ ಬಹಳ ಉತ್ಕೃಷ್ಟವಾದಂಥದ್ದು. ಇಂತಹ ವಿಚಾರಗಳನ್ನು ಸಮುದಾಯ ಟಿವಿ ಈಗಾಗಲೇ ಬಹಳಷ್ಟು ತೋರಿಸ್ತಾ ಬರ್ತಾ ಇದೆ. ಎಷ್ಟು ತೋರಿಸಿದ್ರೂ ಕೂಡ ಅದು ಕಡಿಮೆನೇ ಅನಿಸುತ್ತೆ. ಹಿಂದಿನ ಪೀಳಿಗೆ ನಮಗಾಗಿ ಸಂರಕ್ಷಿಸಿ ಕೊಟ್ಟಂತಹ ಸಂಸ್ಕೃತಿ, ಪರಂಪರೆ ಮತ್ತು ಪ್ರಕೃತಿಯನ್ನು ನಾವು ಅನುಭವಿಸುವ ಹಾಗೆ ನಾವು ಕೂಡ ಅದೇ ಹಾದಿಯಲ್ಲಿ ಸಂರಕ್ಷಣೆ ಮಾಡಿಕೊಟ್ಟರೆ ನಮ್ಮ ಪರಂಪರೆ, ನಮ್ಮ ಪ್ರಕೃತಿ, ನಮ್ಮ ಸಂಸ್ಕೃತಿ ಮುಂದಿನ ಪೀಳಿಗೆಗೆ ದಾರಿದೀಪ ಆಗತ್ತೆ. ಇದೇ ಸಮುದಾಯ ಟಿವಿಯ ವಿಶೇಷವಾದಂತಹ ಕಾಳಜಿ. ಈಗ ನಮ್ಮೊಂದಿಗೆ ಪರಮ ಪೂಜ್ಯರಿದ್ದಾರೆ. ಈಗ ದಿಗಂಬರ ಪಾರ್ಶ್ವನಾಥ ಮಂದಿರ ನಮ್ಮ ತುಮಕೂರು ಪ್ರಾಂತ್ಯದಲ್ಲಿ ಮಂದಾರಗಿರಿ ಕ್ಷೇತ್ರ ಪಂಡಿತನಹಳ್ಳಿಯಲ್ಲಿ ಬಹಳ ಅದ್ಭುತವಾಗಿದೆ.
ವಿಶೇಷ
ವಿಶೇಷವಾಗಿ ನೋಡಿ, ಬೆಟ್ಟದ ಮೇಲೆ ಬಹಳ ಪ್ರಶಾಂತವಾದ ವಾತಾವರಣದಲ್ಲಿ ಮಾಡಿದ್ದಾರೆ. ಈ ಎಲ್ಲ ಸಂಸ್ಕೃತಿಯ ಒಂದು ಉದ್ದೇಶ ಇಷ್ಟೇ, ಪ್ರಶಾಂತತೆಯಿಂದ ಭಗವಂತನ ಒಂದು ಸಾಕ್ಷಾತ್ಕಾರಕ್ಕಾಗಿ ನಾವು ಶಾಂತಿಗಾಗಿ ಬದುಕನ್ನು ಸವಿಸಬೇಕು ಅನ್ನೋದು.
ದರ್ಶನ.
ಬನ್ನಿ, ನಮ್ಮ ಜೊತೆಗೆ ಪರಮ ಪೂಜ್ಯರಿದೆ, ಅವರನ್ನ ಮಾತಾಡಿಸಿ ಹೆಚ್ಚಿನ ವಿವರಗಳನ್ನು ಕೇಳಿ ಪಡ್ಕೊಳ್ಳೋಣ. ನಮಸ್ಕಾರ ಸ್ವಾಮಿಗಳೇ.
ನಮಸ್ಕಾರ, ಜೈ ಜಿನೇಂದ್ರ.
ಸ್ವಾಮಿಗಳೇ, ಈ ಒಂದು ಕ್ಷೇತ್ರದ ಬಗ್ಗೆ ಒಂದಷ್ಟು ವಿಚಾರಗಳು ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಜೈ ಜಿನೇಂದ್ರ. ನಮ್ಮ ಮ್ಯಾನೇಜರ್ ಅವರು ಜಗದೀಶ್ ಅಂತ ಹೇಳಿ.
ನನ್ನ ಹೆಸರು ಪಂಡಿತರು ಅನಿಲ್ ಕುಮಾರ್ ಅಂತ ಹೇಳಿ. ಇದು ತುಂಬ ಇತಿಹಾಸ ಇರ್ತಕ್ಕಂಥ ವಿಷಯ ಕ್ಷೇತ್ರ ಮಂದಾರಗಿರಿ. ಮಂದಾರಗಿರಿ ನಟು ಮಂದರಗಿರಿ, ಆ್ಯಕ್ಚುಲಿ ಇದು ಮಂದರಗಿರಿ ಹೆಸರು ಇರೋದು. ಎಲ್ಲರೂ ಮಂದಾರಗಿರಿ ಮಂದಾರಗಿರಿ ಅಂತ ಮಾಡಿಬಿಟ್ಟಿದ್ದಾರೆ, ಮಂದರಗಿರಿ. ಹಾಗಾಗಿ ಇಲ್ಲಿ ಮೂಲ ನಾಯಕರು 1000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಕ್ಷೇತ್ರ. ಇದನ್ನು ಮೂಲ ಬಸದಿ ಮೂಲ ನಾಯಕರು ಚಂದ್ರಪ್ರಭ ತೀರ್ಥಂಕರರು, 1008 ಶ್ರೀ ಚಂದ್ರಪ್ರಭ ತೀರ್ಥಂಕರರು, ಮತ್ತು ಶ್ಯಾಮಯಕ್ಷ ಜ್ವಾಲಾಮಾಲಿನಿ ಯಕ್ಷಿ ಯಕ್ಷ ಯಕ್ಷಿಯನ್ನು ಸಹಿತ ಇಲ್ಲಿರ್ತಕ್ಕಂಥದ್ದು ಒಂದು. ಮತ್ತು ಎರಡನೇ ಬಸದಿ ಬಂದು ಪಾರ್ಶ್ವನಾಥ ತೀರ್ಥಂಕರರು, ಧರಣೇಂದ್ರ ಯಕ್ಷ, ಪದ್ಮಾವತಿ ಯಕ್ಷಿ, ಮತ್ತು ಪದ್ಮಾಸನ ಖಡ್ಗಾಸನ ಎರಡು ಮೂರ್ತಿಗಳು ಸಹ ಇದ್ದಾವೆ. ಜಿನವಾಣಿ ಸರಸ್ವತಿ, ನಾವು ಜಿನವಾಣಿಗೆ ಸರಸ್ವತಿಯನ್ನು ಓಪನ್ ಮಾಡಿ ಅದರಲ್ಲಿ ಎಷ್ಟು ಅಂಗಗಳಿದ್ದಾವೆ ಅಂತಕ್ಕಂಥದ್ದನ್ನು ವಿವರವಾಗಿ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನಾವು ಗಮನಿಸ್ಬೋದು. ಮತ್ತು ಇದು ಬಂದು ಕ್ಷೇತ್ರಪಾಲ, ಅಂದರೆ ಕ್ಷೇತ್ರ ರಕ್ಷಕ. ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ಭೂತ ಪ್ರೇತ ಪಿಶಾಚಾದಿಗಳು ದುಷ್ಟ ಗ್ರಹಗಳು ಬಂದರೆ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಅಂದರೆ ಒಳಭಾಗಕ್ಕೆ ಬಿಡದ ಹಾಗೆ ಅವ್ರನ್ನ ಹೊರಗಡೆ ಓಡಿಸ್ತಕ್ಕಂಥದ್ದು ಕ್ಷೇತ್ರಪಾಲ ರಕ್ಷಕ. ಹಾಂ ಹಾಂ. ಮತ್ತು ಸಮೋಸರಣ ರಚನೆ ಆಗಿರ್ತಕ್ಕಂಥದ್ದು 2020ನಲ್ಲಿ, ಅಂದರೆ ಕೋವಿಡ್ ನಂತರ ಅದನ್ನು ಸಮೋಸರಣ ನಮ್ಮ ಪರಮಪೂಜ್ಯ ಮುನಿಶ್ರೀ ಅಮರಕೀರ್ತಿ ಅಮೋಘಕೀರ್ತಿ ಮುನಿ ಮಹಾರಾಜರು ಹಾಗೂ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಮತ್ತು ತುಮಕೂರು ಜೈನ ಕಮಿಟಿ ಎಲ್ಲವೂ ಸಹ ಸಂಯೋಗದಿಂದ ಇದನ್ನು ರಚನೆ ಮಾಡಿದ್ರು. 2020ನಲ್ಲಿ ರಚನೆ ಮಾಡಿದ್ರು. ಅಂದರೆ ಪುರಾತನದಿಂದಲೂ ಈ ದೇವಸ್ಥಾನ ಇತ್ತು, 1000 ವರ್ಷದ ಹಿಂದೆಲೇ ಇತ್ತು, ಗಂಗರು ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಈ ಒಂದು ಭವ್ಯವಾದ ಈ ಒಂದು ಬಸದಿ ತುಂಬ ಒಳ್ಳೆಯ ವಾತಾವರಣ. ಮತ್ತು ಎಡಭಾಗದಲ್ಲಿ ಮೈದಾಳ ಕೆರೆ ಅಂತೇಳಿ, ಆ ಕೆರೆ ತುಂಬ ಮೆರುಗನ್ನು ಕೊಡ್ತಕ್ಕಂಥದ್ದು. ಈ ಒಂದು ಕ್ಷೇತ್ರಕ್ಕೆ ತುಂಬ ಮೆರುಗು ಕೊಟ್ಟಿದೆ.
ಹ್ಞೂ ಹ್ಞೂ
ಮತ್ತು ಬಂಡೆಯ ಮೇಲೆ ಇದನ್ನು 4 ಎಕರೆ ಇದೆ ಒಟ್ಟು, ಟೋಟಲಿ 4 ಎಕರೆ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಫೌಂಡೇಶನ್ ಮಾಡಿ ಇದನ್ನು ಜನಗಳಿಗೆ ನಾವು ಏನು ಅಂತಕ್ಕಂಥದ್ದನ್ನು, ಜೈನ ಧರ್ಮದ ವಿಶಿಷ್ಟ ಏನು ಅಹಿಂಸಾ ಮಾರ್ಗ, ಯಾವ ಪ್ರಾಣಿ ಪಕ್ಷಿಗಳನ್ನ ಗಿಡಮರಗಳನ್ನ ಮನುಷ್ಯನ ಹಿಂಸೆ ಮಾಡಬಾರ್ದು ಅಂತಕ್ಕಂಥ ಜೈನ ಧರ್ಮದ ಮೂಲ ಉದ್ದೇಶ.
ಹ್ಞೂ
ನಾವೊಂದು ಸಣ್ಣ ಕ್ರಿಮಿಕೀಟನೂ ಸಹ ನಾವು ನಾಶ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ, ಒಂದು ಸಣ್ಣ ಇರುವೆನೂ ಸಹ ನಾವು ತುಳಿಯೋಕ್ಕೆ ಇಷ್ಟಪಡೋದಿಲ್ಲ, ಒಂದು ಸೊಳ್ಳೆನೂ ಸಹ ಹೊಡೆಯಂಗಿಲ್ಲ. ನಮ್ಮ ಧರ್ಮದಲ್ಲಿ ತುಂಬ ಕಠಿಣವಾದ ಧರ್ಮ ಜೈನ ಧರ್ಮ. ಮತ್ತು ಅನಾದಿ ಕಾಲ, ರನ್ನ ಪಂಪ ಜನ್ನ ಅವ್ರ ಕಾಲದಿಂದಲೂ ಸಹ ಪುರಾತನವಾಗಿರ್ತಕ್ಕಂಥ ಜೈನ ಧರ್ಮ. ಈ ಧರ್ಮದಲ್ಲಿ ಮುಖ್ಯವಾಗಿ ಅಹಿಂಸಾ ಮಾರ್ಗ, ಮತ್ತು ಅದನ್ನು ಉಪಯೋಗಿಸಿ ನಮ್ಮ ಮುನಿಗಳು 24 ತೀರ್ಥಂಕರು ಬರ್ತಾರೆ. ಅದರಲ್ಲಿ ಇವರು 8ನೇ ತೀರ್ಥಂಕರರು ಚಂದ್ರಪ್ರಭು ತೀರ್ಥಂಕರು ಮೂಲ ನಾಯಕರು, ಮತ್ತು 23ನೇ ತೀರ್ಥಂಕರು ಪಾರ್ಶ್ವನಾಥ ತೀರ್ಥಂಕರರು, 24ನೇ ತೀರ್ಥಂಕರರು ವಿರಾಜಮಾನವಾಗಿರ್ತಕ್ಕಂಥ ಅಲ್ಲಿ ಮರದ ಮೇಲಿದೆ ನೋಡಿ.
ಹ್ಞೂ
ಅಂದರೆ ಅದು ಸಮವಸರಣ ಸಮೂಹ ಅಂತಕ್ಕಂಥದ್ದು, ಮಂಗನಿಂದ ಮಾನವ ಅಂತಕ್ಕಂಥದ್ದನ್ನು ಅಲ್ಲಿ ಸಾರಿ ಜಗತ್ತಿಗೆ ಸಾರಿ ತೋರಿಸಿದ್ದಾರೆ.
ಹಾಂ
ಅಂದರೆ ಮಾನವ ಆದ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಮಂಗನಿಂದ ಮಾನವ ಆಗಿರ್ತಕ್ಕಂಥದ್ದು. ಮಾನವ ನಂತರ ಹೇಗೆ ಯಾವ್ಯಾವ ಬದಲಾವಣೆ ಆಗಿ ಆ ಒಂದು ಸ್ಥಾನವನ್ನು ಸ್ವೀಕರಿಸಿದ್ದಾರೆ ಮಹಾವೀರರು ಅಂತಕ್ಕಂಥದ್ದನ್ನು ಅಲ್ಲಿ ವಿರಾಜಮಾನವಾಗಿರ್ತಕ್ಕಂಥ ಮಹಾವೀರರು ಅವರ ಸಂದೇಶ ಇದೆ, ಅಹಿಂಸಾ ಮಾರ್ಗ ಸಂದೇಶ. ಮತ್ತು ಜನಗಳಿಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ತಪಸ್ಸಿನ ಮೂಲಕ ಅವ್ರನ್ನ ಆಕರ್ಷಣೆ ಮಾಡಿ ಅವರು ಆ ಒಂದು ಆತ್ಮ ಕಲ್ಯಾಣವನ್ನು ಮಾಡ್ತಕ್ಕಂಥದ್ದು. ಅಂದರೆ ನಮ್ಮದು ಮನುಷ್ಯನಿಗೆ ಆಸೆ, ಅತಿ ಆಸೆ ಅಂತಕ್ಕಂಥದ್ದನ್ನು ಜಗತ್ತಿಗೆ ಆಸೆ ಇರಬಾರ್ದು ಅಂದರೆ ಎಲ್ಲವನ್ನೂ ತ್ಯಾಗ ಮಾಡಿ ನಿರ್ವಾಣ ಪದವಿಯನ್ನು ಸ್ವೀಕರಿಸಿದ್ದಾರೆ ಆ ಮಹಾವೀರರು. ಅದನ್ನು ಜಗತ್ತಿಗೆ ಸಾರಿ ತೋರಿಸಿರ್ತಕ್ಕಂಥದ್ದು ಜೈನ ಧರ್ಮ. ಹಾಗಾಗಿ ಈ ಕ್ಷೇತ್ರ ತುಂಬ ವಿಶಿಷ್ಟವಾಗಿರ್ತಕ್ಕಂಥದ್ದು ಮತ್ತು ಅತಿಶಯ ಕ್ಷೇತ್ರ. ಅತಿಶಯ ಅಂದರೆ ತುಂಬ ಎಲ್ರಿಗೂ ಬೇಕಾಗಿರ್ತಕ್ಕಂಥ ಕ್ಷೇತ್ರ, ವಿಶೇಷವಾಗಿರ್ತಕ್ಕಂಥ, ಅಂದರೆ ಇದರಲ್ಲಿ ವಿಶೇಷ ಇರುತ್ತೆ.
ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಮತ್ತು ಶಾಸನ ಇದೆ, ಅಲ್ಲಿ ಶಾಸನ ಇದೆ. ಆ ಶಾಸನದಲ್ಲಿ ಅದು ಕರೆಕ್ಟಾಗಿ ಮಾಹಿತಿ ಕನ್ನಡದಲ್ಲಿ ಇನ್ನೂ ಕೊಟ್ಟಿಲ್ಲ, ಅದನ್ನು ಮಾಹಿತಿ ತಗೋಬೇಕು. ಹಳೆ ಶಾಸನ, ಹಳೆಗನ್ನಡದಲ್ಲಿ ಇರ್ತಕ್ಕಂಥದ್ದು. ಮತ್ತು ಇದನ್ನು ನಮ್ಮ ತುಮಕೂರು ಜೈನ ಕಮಿಟಿ ಮುಂದುವರಿಸ್ಕೊಂಡು ತುಂಬ ಎಲ್ಲ ವಿಶೇಷ ಕಾರ್ಯಕ್ರಮಗಳು ಮತ್ತು ಏನೇನು ಬೇಕು ಹೊರಭಾಗದಲ್ಲೆಲ್ಲ, ಹೊರಾಂಗಣದಲ್ಲಿ ಸ್ವಲ್ಪ ಎಲ್ಲ ಹಾಳಾಗೋಗಿತ್ತು, ಅದನ್ನೆಲ್ಲ ಸರಿಪಡಿಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ಒಂದು ತುಂಬ ಸ್ವಚ್ಛವಾಗಿ ಇದನ್ನು ಮೇಂಟೈನ್ ಮಾಡ್ತಾಯಿದ್ವಿ.
ನಿಭಾಯಿಸ್ಕೊಂಡು ಹೋಗ್ತಾ ಇದೆ.
ಹಾಗಾಗಿ ಮುಂದಿನ ಒಂದು ಪೀಳಿಗೆಗೆ ಇದೊಂದು ವಿಶಿಷ್ಟವಾಗಿರ್ತಕ್ಕಂಥ ಕ್ಷೇತ್ರ. ಹಾಗಾಗಿ ನಮ್ಮ ಸಾರು ಜಗದೀಶ್ ಸಾರು ಸಹ ಇದಕ್ಕೆ ಮೇಂಟೆನೆನ್ಸ್ ಮ್ಯಾನೇಜರು, ಇಲ್ಲಿರ್ತಕ್ಕಂಥ ಎಲ್ಲದ ಕಂಟ್ರೋಲು ಇವ್ರ ಕೈಲಿದೆ. ಹಾಗಾಗಿ ಅವರು ಹಗಲು ರಾತ್ರಿ ಅವ್ರ ಡ್ಯೂಟಿಯನ್ನು ಮಾಡಿ ಈ ಒಂದು ವಿಶೇಷವಾಗಿರ್ತಕ್ಕಂಥ.
ಧನ್ಯವಾದಗಳು ಜಗದೀಶ್ ಸರ್, ಬಹಳ ಅದ್ಭುತವಾಗಿ ಮಾಡ್ತಿದ್ರಿ. ನಾನು ಅದನ್ನು ಹೇಳೋಣ ಅಂತಿದ್ದೆ, ಪ್ರಸ್ತಾಪ ಮಾಡೋಣ ಅಂತಿದ್ದೆ.
ಹೌದು,
ಇಷ್ಟು ಶುಚಿತ್ವ ಕಾಪಾಡಿಕೊಂಡು, ಇಷ್ಟು ನಿಶ್ಶಬ್ದತೆಯನ್ನು ಕಾಪಾಡ್ಕೊಂಬರೋದಿದೆಯಲ್ಲ, ಅದು ಈಗಿನ ಕಾಲದಲ್ಲಿ, ಆಧುನಿಕ ಗೊಂದಲಮಯ ಕಾಲದಲ್ಲಿ ಈ ರೀತಿ ಮಾಡ್ಕೊಂಬರೋದು ಬಹಳ ಭಕ್ತಿಪೂರ್ವಕವಾದಂಥ ತಲ್ಲೀನತೆಯಿಂದ ಮಾಡಿದ್ರೆ ಮಾತ್ರ ಆಗೋದು.
ಇದ್ರ ಬಗ್ಗೆ ಇನ್ನೊಂದು ಎರಡು ವಿಷಯಗಳನ್ನ ನಮ್ಮ ಪಂಡಿತರು ಎಲ್ಲನೂ ತಿಳಿಸಿದ್ದಾರೆ. ಈ ಒಂದು ಕ್ಷೇತ್ರ ಪೂರ್ತಿಯಾಗಿರ್ತದೆ ಒಂದೇ ಬಂಡೆಯಲ್ಲಿ ಇದನ್ನೆಲ್ಲ ಕಟ್ಟಿದ್ದಾರೆ. ಇದು ಒಂದೇ ಬಂಡೆ, ಬಂಡೆ ಮೇಲೆ ಇದಾಗಿರೋದು. ಈ ತರಹ ಒಂದು ಒಂದೇ ಬಂಡೆಯಲ್ಲಿ ಆಗಿರುವಂಥ ಕ್ಷೇತ್ರ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಸೊ ಇದು ಮೊದಲನೇ ಕ್ಷೇತ್ರ ಆ ಥರದ್ದು. ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಬಹಳ ಕಡೆಯಿಂದ ಜನ ಬರ್ತಾರೆ. ನಮಗೆ ಗುಜರಾತಿಂದ ಬರ್ತಾರೆ, ಒರಿಸ್ಸಾದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ. ಪ್ರತಿಯೊಬ್ಬರು ಇಲ್ಲಿ ಬಂದು ಈ ಕ್ಷೇತ್ರನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಆ ತರಹ ಒಂದು ಹೆಸರನ್ನು ಇದು ತಗೊಂಡಿದೆ, ಪಡ್ಕೊಂಡಿದೆ. ಕಾರಣ ಏನಂದರೆ ಆ ರೀತಿ ಮೇಂಟೆನೆನ್ಸು. ಈ ಮೇಂಟೆನೆನ್ಸು ನಮ್ಮ ಒಂದು ತುಮಕೂರಲ್ಲಿ ಒಂದು ನಮ್ಮ ಪಾರ್ಶ್ವನಾಥ ಜೈನ ಮಂದಿರ ದಿಗಂಬರ ಜೈನ್ ಅಂತ ಇದಿದೆ, ಟ್ರಸ್ಟ್ ಇದೆ, ಕಮಿಟಿ.
ಕಮಿಟಿ ಟ್ರಸ್ಟು.
ಆ ಕಮಿಟಿಯವರು ಇದನ್ನು ಹೆಚ್ಚು ಗಮನ ಕೊಟ್ಟು ನೋಡ್ಕೊಳ್ತಾ ಇದ್ದಾರೆ. ಆ ಕಮಿಟಿಲಿ ಅಧ್ಯಕ್ಷರಾದ ಬಾಹುಬಲಿ ಬಾಬು ಅವರಿದ್ದಾರೆ ಮತ್ತು ಶೀತಲ್ ಅಂತ ಉಪಾಧ್ಯಕ್ಷರು, ನಾಗರಾಜ್ ಅಂತ ಅವರು ಕಾರ್ಯದರ್ಶಿಗಳು, ಆಮೇಲೆ ಸುಬೋಧ್ ಕುಮಾರ್ ಅಂತ ಖಜಾಂಚಿಗಳು, ಹಾಗೆ ಇಲ್ಲಿ ನಿರ್ದೇಶಕರಾದಂಥ ಚಂದ್ರಕೀರ್ತಿಯವರು, ಜಿನೇಶ್ ಸರ್, ಈ ಥರ ಇವರೆಲ್ಲರೂ ಆಗ ಪ್ರತಿ ಸಲ ಬಂದು ಇಲ್ಲಿ ಹೆಚ್ಚು ಗಮನ ಕೊಟ್ಟು ಏನೇನು ಆಗಬೇಕು ಕ್ಷೇತ್ರಕ್ಕೆ ಅನ್ನೋದನ್ನು ಅವರು ನಿಗಾ ವಹಿಸಿ ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಅಷ್ಟು ನಿಗಾ ಕೊಟ್ಟಿರೋದ್ರಿಂದ ಈಗ 1.5 ವರ್ಷದಿಂದ ನಮ್ಮ ಈ ಕ್ಷೇತ್ರ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ.
ಬೆಳೀತಾ ಇದೆ.
ಡೆವಲಪ್ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಅಷ್ಟು ಗಮನ ಹರಿಸಿ ಮಾಡಿದ್ದಾರೆ.
ಜನಗಳು ಸಹ
ಅದಕ್ಕೆ ನಾವು ಇಲ್ಲಿ ಸೇರಿದಕ್ಕೂ ನಾವು ಒಂದು ಚಿರ ಋಣಿಯಾಗಿರ್ಬೇಕು ಅವ್ರಿಗೆ. ಯಾಕೆಂದರೆ ಇಂಥ ಒಂದು ಕ್ಷೇತ್ರದಲ್ಲಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಪಂಡಿತರು ಎಲ್ಲವನ್ನು ಮಾಡಿ ಪ್ರತಿಯೊಂದು ನಿರ್ವಹಿಸ್ತಾ ಇದ್ದಾರೆ. ಸೊ ಈ ಮೂಲಕ ನಾವು ಅವ್ರಿಗೆಲ್ಲ ಧನ್ಯವಾದ ಹೇಳೋದಕ್ಕೆ ಹೇಳ್ಪಡ್ತೀನಿ. ಇದ್ರ ಜೊತೆಗೆ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೀನಿ.
ತಾವು ಈ ಕ್ಷೇತ್ರಕ್ಕೆ ಬಂದಿದ್ದೀರಿ, ತುಂಬ ಸಂತೋಷದ ವಿಚಾರ.
ಧನ್ಯವಾದಗಳು.
ಇದನ್ನು ಜನಗಳಿಗೆ ಒಂದು ಉತ್ತಮ ರೀತಿಯಲ್ಲಿ ತಾವು ಪ್ರಚಾರ ಮಾಡ್ತೀರಾ ಅಂತ ನಮ್ಮ ಭಾವನೆ. ಹಾಗಾಗಿ ಜೈ ಜನೇಂದ್ರ, ಜೈ ಜನೇಂದ್ರ.
ಜೈ ಜಿನೇಂದ್ರ. ನಮ್ಮ ಉದ್ದೇಶನೂ ಇಷ್ಟೇ. ಈಗ ತಾವು ಹೇಳಿದಂಥ ವಿಚಾರಗಳಲ್ಲಿ ಮತ್ತಷ್ಟು ಮಗದಷ್ಟನ್ನು ಇನ್ನೂ ಸೇರಿಸಿ ಹೇಳಿದ್ರು. ಈ ಥರ ವಿಚಾರಗಳು ಮನುಷ್ಯನಿಂದ ಮನುಷ್ಯನಿಗೆ ಅದು ಹೋಗ್ತಾ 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 ಇನ್ನೂ ಹೆಚ್ಚಾಗ್ತಾ ಹೋಗಿ ಮುಂದಿನ ಪೀಳಿಗೆಗೆ ತಲುಪತ್ತೆ. ಅದೇ ಉದ್ದೇಶನೇ ನಮ್ಮ ಸಮುದಾಯ TV ಈ ಎಲ್ಲ ಸಂಗತಿಗಳನ್ನು, ಮಾಹಿತಿಗಳನ್ನು ಒಗ್ಗೂಡಿಸ್ಕೊಂಡು ಮುಂದಿನ ಪೀಳಿಗೆಗೆ ಕೊಟ್ಟಾಗ, ಓ ಈ ಸ್ಥಳದ ಮಹಿಮೆ ಇಷ್ಟಿದೆಯಾ, ಇನ್ನು ಮುಂದೆ ನಾವು ಕೂಡ ಅಲ್ಲಿ ಸಂದರ್ಶಿಸಬೇಕು, ನಾವು ಕೂಡ ಆ ನೀತಿ ನಿಯಮಗಳನ್ನು ಪಾಲಿಸಬೇಕು, ಜೀವನದಲ್ಲಿ ಆ ಭಕ್ತಿ ಮಾರ್ಗಗಳನ್ನು ಅಳವಡಿಸ್ಕೊಂಡಿರಬೇಕು ಅಂತ ಮಾಡಿದಾಗ ಸಮಾಜ ಚೆನ್ನಾಗಿರ್ತದೆ ಅನ್ನೋ ಉದ್ದೇಶ ನಮ್ಮ ಸಮುದಾಯ ಟಿವಿದು. ನೀವು ಇಷ್ಟು ಚೆನ್ನಾಗಿ ಮಾಡಿದ್ದೀರಲ್ಲ ವೀಕ್ಷಕರೇ, ತಮ್ಮ ಅಲ್ಲಿ ಒಂದು ಅರಿಕೆ ನಮ್ಮ ಸಮುದಾಯ TV ವತಿಯಿಂದ ನಾನು ಸಂಪಾದಕ ಅಂಜನ್ ಕುಮಾರ್. ಏನು ಅಂತಂದರೆ ನೋಡಿ, ಇಂಥ ಕ್ಷೇತ್ರಗಳನ್ನು ನೀವು ಭೇಟಿ ನೀಡಿ. ಎಲ್ಲೋ ನಾವು ಪಬ್ಬು ಕ್ಲಬ್ಬು ಅಂತ ಮಾಡ್ತಾ ಇರ್ತೀವಿ, ಆದರೆ ಅದು ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಅದು ಅವರ ವೈಯಕ್ತಿಕ, ಎಲ್ಲರಿಗೂ ಅವಕಾಶ ಇದೆ. ಬಟ್ ನಮ್ಮ ಈ ಪುರಾತನವಾದಂಥ ಈ ಕ್ಷೇತ್ರಗಳನ್ನು ಸಂದರ್ಶಿಸಿ ಇದನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳೋದಕ್ಕೆ, ಅದರ ಪಾವಿತ್ರ್ಯತೆಯನ್ನು ಕಾಪಾಡ್ಕೊಳ್ಳೋಕ್ಕೆ ತನುಮನ ಧನ ಅರ್ಪಿಸಿ ಬಹಳ ಕೆಲಸ ಮಾಡ್ತಿರ್ತಾರೆ. ಆ ಟ್ರಸ್ಟ್ ಇರ್ಬೋದು, ಸಂಸ್ಥೆ ಇರ್ಬೋದು, ಈ ಥರ ಪರಮ ಪೂಜ್ಯರಿರ್ಬೋದು, ಇವ್ರು ಇರ್ಬೋದು, ಎಲ್ಲರಿಗೂ ಕೂಡ ನೀವು ಪ್ರೋತ್ಸಾಹ ಕೊಡಿ, ಬೆಂಬಲ ಕೊಡ್ತಾರೆ. ನಮ್ಮ ಕ್ಷೇತ್ರಗಳು ನಮ್ಮ ಹೆಮ್ಮೆ, ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮ ಪರಂಪರೆ ನಮ್ಮ ಹೆಮ್ಮೆ. ನಮ್ಮ ಸಮುದಾಯ ಟಿವಿಯಿಂದ ಇಂಥ ಒಂದು ಕೆಲಸಗಳು ಮಾಡ್ತಾ ಇರ್ತಾರಲ್ಲ, ನಾವು ಒಂದು ಅಳಿಲು ಸೇವೆ ಅಂಥೇಳಿ ಒಂದು ಸಣ್ಣದಾಗಿ ಒಂದು ಡೊನೇಷನ್ನ ಇದು ಮಾಡೋಣ. ಇದು ಡೊನೇಷನ್ ಅಂತಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ಏನೋ ಮಾಡ್ತಾಯಿದ್ದೀವಿ ಅಂತಲ್ಲ, ಅಳಿಲು ಸೇವೆ ನಮ್ಮ ಕೈಲಾಗಿದ್ದನ್ನು ನಾವು ಮಾಡ್ತಾಯಿದ್ರೆ ಇಂಥ ಕ್ಷೇತ್ರಗಳು ಬೆಳೀತಾ ಇರ್ತವೆ. ಹಾಗಾಗಿ ನಮ್ಮ ಕಡೆಯಿಂದ ಸ್ವೀಕರಿಸಬೇಕು. ಸಣ್ಣದಾಗಿ ಇದು ವೀಕ್ಷಕರಿಗೆ ಒಂದು ಆದರ್ಶಪ್ರಾಯವಾಗಿ ಹೋಗಬೇಕು ಅಂತ ತಾವು ಕೂಡ ಇಂಥ ಕ್ಷೇತ್ರಗಳನ್ನು ಭೇಟಿ ಮಾಡಿ, ಇಂಥ ಮಹನೀಯರನ್ನು ಸಂದರ್ಶನ ಮಾಡಿ, ಇಂಥ ಕ್ಷೇತ್ರಗಳಿಗೆ ತಮ್ಮ ಕೈಲಾಗದಂಥ ಕೊಡುಗೆ ನೀಡ್ತಾರೆ. ಯಾಕಂದರೆ ಇದರಲ್ಲಿ ಬಹಳಷ್ಟು ಖರ್ಚು ವೆಚ್ಚ ಇರ್ತವೆ, ಶುಚಿತ್ವ ಕಾಪಾಡಲಿಕ್ಕೆ, ಸಿಬ್ಬಂದಿಗೆ ವೇತನ ಕೊಡಲಿಕ್ಕೆ, ಪೂಜಾ ಸಾಮಗ್ರಿಗಳಿಗೆ ನಿರ್ವಹಣೆಗೆ. ಇವಿಷ್ಟು ವಿಚಾರಗಳು ಸಮುದಾಯ ಟಿವಿಯಿಂದ ನಿಮಗೆ ತಲುಪಿಸ್ತಾ ಇದ್ದಾವೆ. ಸದುದ್ದೇಶ ಇಷ್ಟೇ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ ನಮ್ಮ ಜನಕ್ಕೆ ತಿಳಿಬೇಕು ಅಂತ. ಕ್ಯಾಮ್ರಾಮನ್ನೊಂದಿಗೆ ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್. ನಮಸ್ಕಾರ, ಧನ್ಯವಾದ.